Hi friends, good morning. ಇವಾಗ ಟೈಮು 6:30 ಆಗುತ್ತೆ. ಇವಾಗ ಎದ್ದು ಎಲ್ಲ ಒರೆಸಿ, ಹಾಗೆ ಮಕ್ಕಳೆಲ್ಲ ಓದೋಕ್ಕೆ ಎದ್ದಿದ್ದಾರೆ. ಹಾಯ್ ಫ್ರೆಂಡ್ಸ್, ನವರಾತ್ರಿದ ಫಸ್ಟ್ನೇ ದಿವಸದ ರಂಗೋಲಿ. 9 ದಿವಸ ಈ ಥರ ರಂಗೋಲಿ ಡಿಸೈನ್ಸ್ ಇರುತ್ತೆ ನೋಡಿ. ಮತ್ತು ಇವತ್ತಿದ್ದ ನವರಾತ್ರಿ ಸ್ಟಾರ್ಟು. ನೋಡಿ, ಇಲ್ಲಿ ಈ ಥರ ರಂಗೋಲಿ, ಇವತ್ತಿನ ಫಸ್ಟ್ನೇ ದಿವಸದ ರಂಗೋಲಿ. ನೋಡ್ರಿ, ಬಾಗಿಲು ಹೊಸಲ್ದು ಪೂಜೆ ರಂಗೋಲಿ ಇವತ್ತಿನ first Friends, good morning, welcome to my YouTube channel. I hope ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫಸ್ಟ್ನೇ ದಿವಸ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ನಾವು ಘಟಸ್ಥಾಪನೆ ಮಾಡಬೇಕು. ಹಾಗಾಗಿ ಬೇಗ ಒಬ್ಬಟ್ಟು, ಹೋಳಿಗೆ ನೈವೇದ್ಯ ಕೂಡ ಮಾಡಬೇಕು. ಮತ್ತು ನಿನ್ನೆ ಇದು ದೇವರು ಏನೇನು ಬೇಕು ದೇವರಿಗೆ ಅಲಂಕಾರಕ್ಕೆ ಮತ್ತು ದೇವರಿಗೆ ಸಂಬಂಧಪಟ್ಟಿದ್ದು ಎಲ್ಲ ತರಕ್ಕೆ ಹೋಗಿದ್ವಿ. ಹಾಗಾಗಿ ಏನೇನು ತಂದೀವಿ ತೋರಿಸ್ತೀನಿ. ಮತ್ತು ಇವಾಗ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಅಲ್ಲ, ಹಾಗಾಗಿ ಫಸ್ಟಿಗೆ ಟಿಫಿನ್ ಮಾಡಿಕೊಡ್ತೀನಿ. ಟಿಫಿನ್ ಮಾಡಿಕೊಟ್ಟಾದ್ಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ಇವತ್ತಿಂದ ವೀಡಿಯೋ ಈ ಥರ ನವರಾತ್ರಿದ ಇದರಲ್ಲಿ ಇರುತ್ತೆ. ಬನ್ನಿ, ಸ್ಟಾರ್ಟ್ ಮಾಡ್ಕೋಣ. ಹಾಯ್ ಫ್ರೆಂಡ್ಸ್, ಇವತ್ತು ನವರಾತ್ರಿದ ಫಸ್ಟ್ನೇ ದಿವಸದ ಪೂಜೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಬಣ್ಣ ವೈಟು. ಅದಕ್ಕೆ ಈ ಬಣ್ಣ ಉಟ್ಕೊಂಡಿದ್ದೀನಿ ನಾನು, ವೈಟು. ಫುಲ್ ಏನು ವೈಟ್ ಇಲ್ಲ, ಮಧ್ಯೆ ಮಧ್ಯೆ ಒಂಥರ ಪಿಂಕು, ಗ್ರೀನ್ ಫ್ಲವರು ಐತೆ. ಇದು ಬ್ಲೌಸ್ ನಾನೇ ಹೊಲ್ಕೊಂಡಿದ್ದು. ಹೇಗೆ ಬಂದಿತ್ತು ಅಂತಲೂ ಹೇಳಿ, ಮತ್ತು ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ. ಇವತ್ತಿನ ಬಣ್ಣ ವೈಟು ಮತ್ತು ಬ್ಯಾಕ್ ನೆಕ್ ಈ ಥರ ಬಂದಿತ್ತು ನೋಡಿ. ಬೇಗ ಬೇಗ ಅಡುಗೆ ಮಾಡಬೇಕು. 12 ಗಂಟೆ ಅಷ್ಟರಲ್ಲಿ ಅಡುಗೆ ಮಾಡಿ ಅವ್ರಿಗೆ ಬಾಕ್ಸಿಗೆ ಕೊಡಬೇಕು. ಹಾಗಾಗಿ ಬೇಗ ರೆಡಿ ಮಾಡ್ಕೋಬೇಕು. ಇವಾಗ ಬನ್ನಿ, ರೆಡಿ ಮಾಡ್ಕೊಳ್ಳೋಣ. ನೋಡ್ರಿ, ಕಡಲೆಬೇಳೆ ಹೋಳಿಗೆ ಮಾಡೋಕ್ಕೆ ಕುದಿಯೋಕೆ ಹಾಕಿದ್ದೀನಿ, ಬೇಯಕ್ಕೆ ಹಾಕಿದ್ದೀನಿ. ಇದು ಸ್ವಲ್ಪ ಓಪನಾಗೆ ಬೇಯಿಸ್ಕೊತೀನಿ ನಾನು. ಚೆನ್ನಾಗಿ ಬೆಂದಿರುತ್ತೆ.
ಟೈಮ್ ಬೇರೆ ಆಗ್ತೈತೆ, ಬೇಗ ಬೇಗ ಮಾಡ್ಕೋಬೇಕು. ಅವರಿಗೆಲ್ಲ ಟಿಫಿನ್ ಬಾಕ್ಸು. ನೋಡಿರಿ, ಹಬ್ಬಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಹೋಳಿಗೆ ಸಾರಿಗೆ ಇದು. ಇಲ್ಲಿ ಅದೇ ಬೇಳೆ ಬೇಯಿಸಿದ ನೀರು, ಇಲ್ಲಿ ಹುಣಸೆ ಹಣ್ಣು ನೀರು, ಇಲ್ಲಿ ಉಳ್ಳಾಗಡ್ಡಿ ತುರ್ಕೊಂಡಿದ್ದೀನಿ. ಇಲ್ಲಿ ಬೇಳೆ ಎಲ್ಲ ಬೇಯಿಸ್ಕೊಂಡು ಬೆಲ್ಲ ಹಾಕ್ಕೊಂಡು ತಣ್ಣಗೆ ಮಾಡಕ್ಕೆ ಇಟ್ಟಿದ್ದೀನಿ. ಇವಾಗ ರುಬ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಗೋಧಿ ಹಸಿಟ್ಟಲ್ಲೇ ನಾವು ಒಬ್ಬಟ್ಟು ಮಾಡೋದು, ಅದು ಕಲಸಿಟ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಚಾಮುಂಡೇಶ್ವರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲೇ ನಾವು ದೇವ್ರ ಮನೆ ಇಲ್ಲಲ್ಲ ಅಂತಂದು ಗ್ಯಾಸ್ ಕಟ್ಟೆ ಮೇಲೆ ಪೂಜೆ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಇಲ್ಲಿ ರೆಡಿ ಮಾಡ್ಕೊಂಡು ಒರೆಸಿ ಇಟ್ಕೊಂಡಿದ್ದೀನಿ. ಪೂಜೆ ಸಾಮಾನು ಏನೇನು ತಂದ್ವಿ ಅಂತ ತೋರಿಸ್ತೀನಿ ನೋಡಿರಿ. ಇದು ಮುತ್ತಲ ಎಲೆ ಕೇಳಿದೆ, ಅದು ಇರಲಿಲ್ಲ ಅಂತಂದು ಇದು ತಂದಿದ್ದೀನಿ. ಬಾಳೆ ಎಲೆ ಮತ್ತು ಮಣ್ಣಿಂದು ಹಣತೆ ದೀಪ. ಇದು ಕೆಮ್ಮಣ್ಣು, ಇದು ಮಣ್ಣಿನ ಮಡಿಕೆ ಹಣತೆ ಅಂತಾರೆ. ಇಲ್ಲಿ ಧೂಪ, ಊದಿನ ಕಡ್ಡಿ, ಅರಿಶಿಣ, ಇದು ಪಿಂಕ್ ಭಂಡಾರ ಕುಂಕುಮ, ಪಿಂಕು ಅದಕ್ಕೇನೋ ಅಂತಾರೆ. ಇದು ಖಾರಕ್ಕೆ ಎಣ್ಣೆ, ಹಣ್ಣು, ತೆಂಗು, ಹೂವು ಇಷ್ಟು ಮಾತ್ರ ನಿನ್ನೆ ತಂದಿದ್ದೆ. ಮತ್ತು ವೀಳ್ಯದೆಲೆ ತಂದಿದ್ದೆ. ನೋಡಿ, ಇವಾಗೆಲ್ಲ ರೆಡಿ ಮಾಡ್ಕೊತೀನಿ. ನೋಡಿರಿ, ಇಷ್ಟೆಲ್ಲ ದಾರ ಎಲೆ. ಇವಾಗ ಇಲ್ಲಿ ನೋಡಿರಿ, ಇದು ಬಾಳೆ ಎಲೆ ಈ ಥರ ಹಾಸ್ಬಿಡ್ಬೇಕು ಮಣ್ಣು ಧಾನ್ಯ ಹಾಕೋಕ್ಕೆ. ಹಿಂಗೆ ಹಾಕ್ಕೊಂಡು ಇದು ಹಿಂಗೆ ಇಟ್ಕೊಂಡು, ಅಂದರೆ ನೀರು ಡೈಲಿ ನೀರು ಹಾಕ್ತೀವಲ್ಲ, ಅದರಿಂದ ಇಲ್ಲೆಲ್ಲ ಆಚೆ ಬರಬಾರ್ದಂತ ಈ ಥರ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಊರ ಕಡೆ ಎರಿ ಮಣ್ಣು ಸಿಗುತ್ತೆ, ಇಲ್ಲಿ ಕೆಂಪು ಮಣ್ಣೇ ಸಿಕ್ತು ನನಗೆ ಪ್ಯಾಕೆಟು. ಹಾಗಾಗಿ ಪ್ಯಾಕೆಟೇ ಮತ್ತೊಂದು ಸರ್ತಿ ಹೊಲದ ಕಡೆ ಹೋದೆ, ಅದು ಎಲ್ಲ ಸರಿ ಇರಲಿಲ್ಲ, ಮತ್ತು ಕಲ್ಲು ಬರ್ತಾಯಿತ್ತು. ಅದರಿಂದ ಪ್ಯಾಕೆಟ್ ಮಣ್ಣು ಕೆಮ್ಮಣ್ಣು ತಂದು ಮಾಡಿಕೊಂಡ್ರಾಯ್ತು ಅಂತ ನಾನು ಈಗ 3 ವರ್ಷ ಆಯಿತು ಅದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಘಟಸ್ಥಾಪನೆ ಆದರೆ 5 ತೀರು 9 ತೀರು ಕಾಳು ಹಾಕ್ತಾರೆ. ನಾನು ಹಂಗೆ ಜವಿ ಗೋಧಿ, ಅಗಸೆ, ಜೋಳ, ಕಡಲೆ, ನಾಲ್ಕೇ ಸಿಕ್ಕಿತ್ತು ನನಗೆ. ಅಷ್ಟು ಮಾತ್ರ ನಾನು ಮತ್ತೆ ಸ್ವಲ್ಪ ಹುರುಳಿ ಕಾಳು ಏನೋ ಮಿಕ್ಸ್ ಮಾಡಿಕೊಂಡೆ, ಐದಾಗಲಿ ಅಂತ. ನೋಡಿರಿ, ಇವಾಗ ನಾನು ಅಷ್ಟು ಮಿಕ್ಸ್ ಮಾಡಿ ಮಣ್ಣಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ನಮ್ಮ ಕಡೆ ಮಾಡ್ತಾರೆ. ಇದೇ ದಸರಾ ಹಬ್ಬ ನಮ್ಮ ಕಡೆ ತುಂಬ ಕಟ್ಟುನಿಟ್ಟು ಮಾಡ್ತಾರೆ. ತುಂಬ ನೀಟಾಗಿ ಮಾಡಬೇಕು ಇದು. ಡೇಟು ಅದು ಇದು ಆದ್ರೆ ಸಪ್ರೇಟ್ ಸೈಡಲ್ಲಿ ಇದು ಮಾಡ್ತಾರೆ. ತುಂಬ ನೀಟಾಗಿ ಮಾಡಬೇಕು ಇದು. ಈ ಥರ ಎರಡು ಸೈಡು ಈಕ್ವಲ್ ಮಾಡ್ಕೊಂಡು ಒಂದು ಕಡೆ ಎಣ್ಣೆದು ತಾಮ್ರದ ಚೆಂಬಾಗಲಿ ಕಂಚಿದಾಗಲಿ ಎರಡು ಯಾವುದಾದ್ರೂ ಓಕೆ. ಅದಕ್ಕೆ ಸ್ವಲ್ಪ ಅರಿಶಿಣನೂ ಉಜ್ತಾರೆ. ಇಲ್ಲಾಂದರೆ ನಮ್ಮ ಕಡೆ ಅದು ಜಾಜ ಅಂತ ಬರುತ್ತೆ. ಆ ಜಾಜ ಸ್ವಲ್ಪ ನೀರಲ್ಲಿ ಕಲಸ್ಬಿಟ್ಟು ತೆಂಗಿಗೆ ಒರೆಸ್ತಾರೆ, ಅದೇ ಮೇನು ಅಂತ. ನಂಗೆ ಇಲ್ಲಿ ಏನೂ ಸಿಗಲಿಲ್ಲ ಅಂತಂದು ಅರ್ಶಿಣದ್ದು ನೀರು ಮಾಡ್ಕೊಂಡು ಮಡಿಕೆ ಮತ್ತು ಅದ್ರ ಮೇಲೆ ಮುಚ್ಚಳ ಬರುತ್ತಲ್ಲ, ಅದಕ್ಕೆ ನಾನು ಅರಿಶಿಣ ಉಜ್ಕೊಂಡೆ. ಉಜ್ಕೊಂಡು ಮತ್ತು ಸ್ವಲ್ಪ ನಮ್ಮಲ್ಲಿ ತಾಮ್ರದ ತಂಬಿಗೆ ಇತ್ತಲ್ಲ, ಆ ಚೆಂಬಿಗೆ ಎಣ್ಣೆ ಸುರ್ದು ಮಣ್ಣಿನ ದೀಪ ತಂದಿರ್ತೀವಲ್ಲ, ಒಂದು ದೊಡ್ಡ ದೀಪ ತಂದರೆ ನಮಗೆ ಅವು ಊರ ಕಡೆ ಅದು ಕಂಚಿನ ದೀಪ ಐತೆ, ತಂದಿಲ್ಲ, ತರಬೇಕು ಹೋದಾಗೆ. ನಾನು ಇವಾಗ 9-10 ವರ್ಷನೇ ಆಯಿತು ಮಣ್ಣಿನ ದೀಪ ಅದರಲ್ಲೇ ಹಾಕ್ತಾಯಿದ್ದೀನಿ, ದೀಪ ಹಚ್ತಾಯಿದ್ದೀನಿ. ಹಾಗಾಗಿ ಕಂಟಿನ್ಯೂ ಅದೇ ಮಾಡಿದ್ರೆ ಮಣ್ಣು ಇನ್ನೂ ತುಂಬ ಶ್ರೇಷ್ಠ ಅಲ್ಲ, ಹಾಗಾಗಿ ಮಣ್ಣಿನ ದೀಪನೇ ತರ್ತಾಯಿದ್ದೀನಿ, ಮಣ್ಣಿನ ದೀಪ ಅದರಲ್ಲೇ ಹಾಕ್ತಾಯಿದ್ದೀನಿ ನೋಡಿರಿ. ಇಲ್ಲಿ ನಾನು ಜೋಳದ ತೆನೆ ತಂದು ಅದಕ್ಕೂ ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣು ಹಾಕಿದ್ರೆ ಮಣ್ಣು ಯಾಕೆ ಹಾಕ್ತಾಯಿದ್ರಿ ಅಂತ ನೀವು ಅನ್ಬೋದು. ಅದಕ್ಕೂ ಸ್ವಲ್ಪ ನಾವು ಮಡಿಕೆ ಅದರಲ್ಲಿ ನೀರು ಹಾಕಿ ಅರಿಶಿನ ಕುಂಕುಮ ಹೀಗೆಲ್ಲ ಹಾಕ್ತಾರೆ. ಕೆಲವರು 1 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನೆಲ್ಲ ಹಾಕ್ತಾರೆ. ಇವಾಗ ಈ ಥರ ಇಡಬೇಕು. ನೀರು ಹಾಕಿ ವೀಳ್ಯದೆಲೆ 5 ಹಾಕಿ ಮತ್ತು ಅದು ನೀರು ಒಳಗೆ ಇಕ್ತಾರೆ. ಇದರೊಳಗೆ ನಾನು ಎಣ್ಣೆ ತುಂಬ್ಕೊಂಡು ಬಂದಿದ್ದೀನಿ ನೋಡಿ. ಇದು ಆ ಕಡೆ ನೀರು, ಈ ಕಡೆ ಎಣ್ಣೆ, ಇದ್ರ ಮೇಲೆ ದೀಪ, ಅಖಂಡ ದೀಪ ಉರಿಸ್ತಾ ಇರಬೇಕು. ನನಗೆ ಕಟ್ಟಿದ ಹೂವು ಸಿಗಲಿಲ್ಲ, ಹಾಗಾಗಿ ಬಿಡಿ ಹೂವನ್ನೇ ಇಡ್ತಾಯಿದ್ದೀನಿ. ಅಲ್ಲೊಂದು ಇಲ್ಲೊಂದು ನೋಡಬೇಕು. 5ನೇ ದಿವಸ ತಂದು ಇದು ಮಾಡಬೇಕು. ನೋಡಿರಿ, ಇವಾಗ ನಾನು ಹಚ್ಕೊಂಡಿದ್ದೀನಿ ನೋಡಿರಿ ಅರಿಶಿನ ನೀರು, ಇದು ಎಣ್ಣೆ ಹಾಕ್ಕೋತಾ ಇದ್ದೀನಿ ನೋಡಿರಿ. ಈ ಥರ ಆದಾಗ ಆದಾಗೆ ಡೈಲಿ ಪೂಜೆ ಮಾಡುವಾಗೆ ಒಂದು ಸ್ಪೂನ್ ಸಹ ಅದರಲ್ಲಿ ಎತ್ಕೊಂಡು ದೀಪ ಹಾಕ್ತಾ ಇರಬೇಕು. ಇದು ಆರಬಾರ್ದು, ಆರಲ್ಲಂಗೆ ನೋಡ್ಕೋಬೇಕು 9 ದಿವಸನೂ. ಡೈಲಿ ಒಂದೊಂದು ಥರ ನೈವೇದ್ಯ ಇರುತ್ತೆ. ನಮ್ಮ ಕಡೆ ಬೇರೆ ಇರುತ್ತೆ, ಈ ಕಡೆಯೇ ಬೇರೆ ಇರುತ್ತೆ. ಹಾಗಾಗಿ ನಮ್ಮ ಊರ ಕಡೆದು ಏನೈತೆ ಅದು ನಾನು ಪಾಲಿಸ್ತೀನಿ. ಅರಿಶಿನ ಕುಂಕುಮ ಎಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ದೀಪ ಐದು ಪೂಜೆ ಮಾಡ್ಕೊತಾ ಇದ್ದೀನಿ ನಾನು. ಈ ಥರ ನಮ್ಮ ಕಡೆ ವಿಶೇಷ ದಸರಾ ಪೂಜೆ. ನಿಮ್ಮ ಕಡೆ ಹೇಗೈತೆ ಅಂತಲೂ ಕಮೆಂಟ್ ಮಾಡಿ. ಮತ್ತು ನಾನು ಪೂಜೆ ಮಾಡೋದ್ರಲ್ಲಿ ಸಣ್ಣ ತಪ್ಪ ಇದ್ದರೂ ಹೇಳಿ, ನಾನು ತಿದ್ಕೋತೀನಿ. ಹಾಗಾಗಿ ಅಡುಗೆ ಪ್ರಿಪೇರ್ ಎಲ್ಲ ಮಾಡಿಕೊಂಡಿದ್ದೆ. ಒಬ್ಬಟ್ಟು ತಟ್ಟಿ ನೈವೇದ್ಯ ಇಡಬೇಕಿತ್ತು. ಅಷ್ಟರಲ್ಲೇ ನಾನು ಪೂಜೆ ಮಾಡಿ ರೆಡಿ ಮಾಡಿಕೊಂಡು ಅಂದರೆ ಬೇಗ ಇಕ್ಕಕ್ಕಾಗುತ್ತೆ ನೈವೇದ್ಯ ಅಂತ. ಒಣ ಖರ್ಜೂರ, ಕೊಬ್ಬರಿ ಬಟ್ಲು, ಒಣ ಕೊಬ್ಬರಿ ಬಟ್ಲು, ಖಾರಿ ಬಾದಾಮ್ ಮತ್ತು ವೀಳ್ಯದೆಲೆ ಅದ್ರ ಮೇಲೆ ಇಡ್ತಾರೆ. ಮತ್ತು ನಮ್ಮ ಕಡೆ ಭುವನೇಶ್ವರಿ ಅವರು ಇದು ರಥ ಇರುತ್ತೆ, ಕಂಚಿದು ಭುವನೇಶ್ವರಿ ರಥ, ರತಿ ಅಂತಾರೆ. ಐತೆ, ತೋರಿಸ್ತೀನಿ ನಿಮಗೆ ಪೂಜೆ ಮಾಡುವಾಗ. ನೋಡಿ, ಈ ಥರ ದೀಪ ಹಚ್ಚಿ ಬಿಡಬೇಕು ಡೈಲಿ. ಆಗ್ತಾ ಆಗ್ತಾ ಎಣ್ಣೆ ಖಾಲಿ ಆದಾಗೆಲ್ಲ ಎಣ್ಣೆ ಹಾಕ್ಕೊಂಡು ನೋಡ್ಕೊಂಡು ದೀಪ ಇರಬೇಕು.
ನೋಡಿರಿ, ಘಟಸ್ಥಾಪನೆ ಆಯಿತು. ನೈವೇದ್ಯಕ್ಕೆ ವಡೆ, ಹಪ್ಪಳ, ಅನ್ನ, ಒಬ್ಬಟ್ಟು. ಇಲ್ಲಿ ನೋಡಿರಿ, ಈ ದೇವರು ಚಾಮುಂಡೇಶ್ವರಿ, ಭುವನೇಶ್ವರಿ, ಅಂಬಾಬಾಯಿ. ನೋಡಿರಿ, ಇದು ಜೋಳದ ತೆನೆಗೆ ಈ ಥರ ಮಾಡ್ತಾರೆ. ತೆನೆ ಬಿಡ್ತಾರೆ, ವೀಳ್ಯದೆಲೆ ಹಾಕ್ತಾರೆ. ಇಲ್ಲಿ ಈ ತಂಬಿಗೆಯಲ್ಲಿ ಎಣ್ಣೆ ಇರುತ್ತೆ. ಇಲ್ಲಿ ಆಗ್ತಾ ಆಗ್ತಾ ಅಲ್ಲಿದ್ದ
ನೋಡಿರಿ, ನವರಾತ್ರಿದ ಇದು ವುಡ್ಡು ದೇವ್ರ ಮನೆ ಅಂತ ಮಾಡ್ಕೊಂಡಿದ್ವಿ. ಹಾಗಾಗಿ ಇಲ್ಲೇ ಕೂಡಿಸ್ಬೇಕಿತ್ತು ದೇವರು. ನಾವು ಘಟಸ್ಥಾಪನೆ ಮಾಡ್ತೀವಲ್ಲ, ಅದು ಇಲ್ಲಿ ವುಡ್ಡುದು ಐತೆ. ಇವಾಗ ನಾವು ಡೈಲಿ ಅವು ಕಾಳು ಹಾಕಿರ್ತಾವಲ್ಲ, ಅವು ಎಲ್ಲ ಡೈಲಿ ನೀರು ಹಾಕ್ತಾಯಿದ್ರೆ ಇದು ವುಡ್ಡೆಲ್ಲ ನೆನೆಯುತ್ತೆ ಅಂತಂದು ಅಡುಗೆ ಮನೆಗೆ ಅಲ್ಲಿ ಕೂಡಿಸ್ಬೇಕಾಗಿತ್ತು ದೇವರು. ನೋಡಿರಿ, ಇಲ್ಲಿ ಈ ಥರ ಆಗುತ್ತೆ ದೇವ್ರ ಪೂಜೆ.
ಒಂದೇ ಕಳಸ ತಾಮ್ರದು. ನವರಾತ್ರಿದ ಊಟ: ವಡೆ, ಹಪ್ಪಳ, ತುಪ್ಪ, ಹಾಲು, ಹೋಳಿಗೆ, ಒಬ್ಬಟ್ಟು ಸಾರು, ಇಲ್ಲಿ ಟೊಮೊಟೊ ಬಾತು. ವೈಟ್ ರೈಸು ಮಾಡಿದ್ದೆ, ಅದು ಮನೆಯವ್ರು ತೊಗೊಂಡೋಗಿದ್ದಾರೆ, ಸ್ವಲ್ಪ ಇಟ್ಟಿದ್ದೆ. ಹಾಗಾಗಿ ಇವತ್ತಿನ ನವರಾತ್ರಿ ಫಸ್ಟ್ನೇ ನೈವೇದ್ಯ ಊಟ ಅಡುಗೆ ನೋಡಿ ಇಷ್ಟು. ಮತ್ತು ನವರಾತ್ರಿದ ಸ್ಪೆಷಲ್ ನಮ್ಮ ಕಡೆ ಊಟ ಫಸ್ಟ್ ಡೇ. ಬನ್ನಿ, ಇವಾಗ ದೇವರು ದೀಪ ಹಾಕೋವರೆಗೂ ಉಪವಾಸ ಇರ್ತಾರೆ. ಆಮೇಲೆ ದೇವ್ರದ್ದು ಎಲ್ಲ ಆದಮೇಲೆ ಒಂದು ನಾಲ್ಕು ಮನೆ ಜೋಗ ಕೇಳ್ತಾರೆ. ಜೋಗ ಕೇಳಿಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು ಕೈ ಮುಗ್ದು ಆಮೇಲೆ ಊಟ ಮಾಡ್ತಾರೆ ನಮ್ಮ ಕಡೆ. ಮತ್ತು ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತಲೂ ಕಮೆಂಟ್ ಮಾಡಿ. ಬನ್ನಿ, ಇವಾಗೆ ನಾನು ಊಟ ಮಾಡ್ತೀನಿ. ಕರೆಕ್ಟು 2 ಗಂಟೆ 5 ನಿಮಿಷ ಆಗಿತ್ತೆ. ಬನ್ನಿ, ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಹೇಗೆ ಬಂದಲೇ ಅರಿಶಿಣ ಬೋಟ್, ಅರಿಶಿಣ ಕೊಂಬು, ಸ್ವಲ್ಪ ಅರಿಶಿಣ ಹಾಕಿ ದಾರ ಕಲರ್ ಮಾಡ್ಕೊತೀನಿ. ನೋಡ್ರಿ, ಈ ಥರ ಒಂದು ಚಂಬಲ್ಲಿ ನೀರು ತಗೋಬೇಕು. ಈ ಥರ ನೀರು ಮೇಲೆ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಗೊಂದೂಳ ಸಮಯದಲ್ಲಿ ಈ ಥರ ನೀರು ಒಯ್ತಾ ಇದ್ದಾಗೆ ಇದು ಮೊಳಕೆ ಬರೋಕ್ಕೆ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕುತ್ತಾ ಸುತ್ತು ಹಾಕ್ಕೋಬೇಕು. ನೋಡಿರಿ, ನೈಟೆಲ್ಲ ಸಾಯಂಕಾಲ ಒಂದು 7 ಗಂಟೆ 6:40 50 ಆಗಿತ್ತು. 7 ಗಂಟೆ ಹತ್ರ ಹತ್ರದಲ್ಲಿ ನಾನು ಈ ಥರ ಪೂಜೆ ಮಾಡಿಕೊಂಡಿದ್ದೆ. ನಮ್ಮ ಕಡೆಯಿಂದ ದಸರಾ ಸ್ಪೆಷಲ್ ಪೂಜೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಕಡೆಯೂ ಯಾವ ಥರ ಆಚರಿಸ್ತೀರಿ ಅಂತಲೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ನಮ್ಮನೆ ನವರಾತ್ರಿಯ ಪೂಜೆ ಹೀಗಿತ್ತು. ನೋಡಿದ್ದಕ್ಕೆ ಧನ್ಯವಾದ ಎಲ್ಲರಿಗೂ. ಕಮೆಂಟ್ ಮಾಡಿ ಯಾವ ರೀತಿಯೂ ನಮ್ಮ ಕಡೆ ಹೇಗೆ ಬಂದಿತ್ತೆ ಅಂತ ಪೂಜೆ. Okay, take care, bye bye.